ನೋಡಿ ವೈಯಕ್ತಿಕವಾಗಿ ಒಬ್ಬರು ಅಭಿಪ್ರಾಯ ಕೊಟ್ಟ ತಕ್ಷಣ ಅದು ಪಕ್ಷದಾಗೋದಿಲ್ಲ ಪಕ್ಷ ಸಂಘಟನೆ ಪಕ್ಷದ ಒಂದು ಶಾಸಕರಿರ್ಬೋದು ಸಂಸದರಿರ್ಬೋದು ಇರ್ಬೋದು ಜನತೆಯೂ ಕೂಡ ಅವರು ಪರವಾಗಿ ನಿಂತಿದ್ದಾರೆ ಇದು ದ್ವೇಷದ ದ್ವೇಷದ ಒಂದು ನಿಟ್ಟಿನ ನಿಟ್ಟಿನ ಮೇಲೆ ಮಾಡಿರ್ತಕ್ಕಂಥದ್ದನ್ನು ಮುಂಚೆಯಿಂದಲೂ ಕೂಡ ನಾವು ಮಾಡ್ತಾ ಇದ್ದೀವಿ ಈಗ ಯಾರ್ಯಾರು ಪಾದಯಾತ್ರೆ ಮಾಡಿದರು ಲೆಕ್ಕ ನಾನು ನಿಮಗೆ ಅವ್ರ ಮೇಲೆ ಎಷ್ಟು ಜನರು ಬೇಲೆ ಓಡಾಡ್ತಾ ಇದ್ದಾರೆ ಬೇಕಾ ನಿಮಗೆ ನಾನು ಇನ್ನೂ ಹೇಳ್ಬೇಕಾ ಯಾರ್ಯಾರು ಫಸ್ಟ್ ಕೇಳೋರೆಲ್ಲರೂ ಫಸ್ಟ್ ಈಗಾಗಲೇ ರಿಸೈನ್ ಮಾಡಿ ಬರಬೇಕಂತ ನಾವು ಅದ್ರದಲ್ಲ ಪ್ರಶ್ನೆ ನಮಗೆ ವಿಶ್ವಾಸ ಇದೆ ಆ್ಯಂಡ್ ಇದನ್ನು ಏನು ಕೋರ್ಟು ಒಂದು ತೀರ್ಮಾನ ಕೊಟ್ಟಿದೆ ಕೋರ್ಟ್ ವಿರುದ್ಧ ನಾವು ಯಾವುದೇ ತ ಕಾರಣಕ್ಕೂ ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ ಆದರೆ ದೇಶದಲ್ಲಿ ಕಾನೂನಿದೆ ಕಾನೂನು ಪರವಾಗಿ ನಾವು ಹೋರಾಟ ಮಾಡ್ತಕ್ಕಂಥ ಅವಕಾಶಗಳಿದ್ದಾವೆ ಮಾನ್ಯ ಸಿದ್ ಅವರು ಆ ಕೆಲಸವನ್ನು ಮಾಡ್ತಾರೆ ಅದಕ್ಕೆ ಮಂತ್ರಿಮಂಡಲ ಇರ್ಬೋದು ಶಾಸಕರಿರ್ಬೋದು ಕಾರ್ಯಕರ್ತರಿರ್ಬೋದು ಸಾಮಾನ್ಯ ಜನರು ಕೂಡ ನಿಮ್ಮ ಪರವಾಗಿ ಇದ್ದೀವಿ ಯಾವುದೇ ಕಾರಣಕ್ಕೂ ನೀವು ರಿಸೈನ್ ಮಾಡಬಾರ್ದು ಅಂದಿದ್ದೀವಿ ಅದನ್ನು ಮಾಡಬಾರ್ದು ಅಂಥೇಳಿ ನಾನು ಕೂಡ ವೈಯಕ್ತಿಕವಾಗಿ ಹೇಳ್ತೀನಿ ಯಾರೊಬ್ಬರು ವ್ಯಕ್ತಿ ಅವರು ಅಭಿಪ್ರಾಯ ಹೇಳಿದಾಗ ಅದನ್ನು ಒಂದೇ ಸತಿಗೆ ಅದನ್ನ ಪಕ್ಷಕ್ಕೆ ಇಲ್ಲಾಂದರೆ ಎಲ್ಲರಿಗೂ ಅಲ್ಲ ಯಾಕೆ ಅವರು ಇಂಡಿಪೆಂಡೆಂಟಾಗಿ ಏನು ಹೇಳಬಾರ್ದು ಅವ್ರು ಏನಂದರು ಆ ಸ್ಟೇಟ್ಮೆಂಟ್ ನೋಡಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ ವೈಯಕ್ತಿಕವಾಗಿರ್ಬೇಕಾದ್ರೆ ವೈಯಕ್ತಿಕವಾಗಿ ಅದನ್ನು ಅವ್ರು ಹೇಳಿರ್ತಕ್ಕಂಥದ್ದನ್ನು ನಾನು ಅದನ್ನ ಪ್ರತಿಪಾದನೆಯನ್ನು ಮಾಡಲ್ಲ ಅದಕ್ಕೆ ರಿಯಾಕ್ಷನ್ ಕೊಡೋದಕ್ಕೆ ಹೋಗೋದಿಲ್ಲ ನಮ್ಮದುಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ಐದು ವರ್ಷ ಯಾಕೆ ಐದು ವರ್ಷ ಏನು ಕತೆ ಕಾಯ್ತಾ ಇದ್ದಾರೆ ಅಂತ ಬಿ ಜೆ ಪಿಯವರು ಮುಂಚೆ ಇದ್ರಲ್ಲ ಸಿದ್ದರಾಮಯ್ಯವರು ಈಗ ದ್ವೇಷದ್ದು ಅಂತ ಹೇಳಿ ಕಾಣಿಸೋದಿಲ್ಲ ಇವತ್ತು ಯಾಕೆ ಹೋಗ್ತಾ ಇದ್ದೀನಿ ಶ್ರೇಯಸ್ ಅವರಿಗೆ ಅದೊಂದು ಒಂದು ಉದ್ಘಾಟನೆಗೆ ಹೋಗ್ತೀವಿ ನಾವು ಎಂಥದ್ದು ಬಿಲ್ಡಿಂಗಿಗೆ ಗ್ಯಾರಂಟಿ ಗ್ಯಾರಂಟಿ ಓಡಾ ಏ ಇದು ಸರ್ಕಾರ ಬಂದ ತಕ್ಷಣ ಕ್ಲೋಸು ಖಜಾನೆ ಕ್ಲೋ ಖಜಾನೆ ಕ್ಲೋಸ್ ಆದರೆ ನಾವು ಹೆಂಗೆ ಅತಿ ಶಿಕ್ಷಕ ಈ ಶಿಕ್ಷಕರನ್ನು ಇವ್ರು ತಗೊಂಡೇ ಇಲ್ಲಲ್ಲ ಹನ್ನೆರಡು ಸಾವಿರದ ಎಂಟುನೂರ ಚಿಲ್ಡ್ರ ಶಿಕ್ಷಕರನ್ನು ನಾನು ಮೇಲೆ ನೇಮಕಾತಿ ಮಾಡಿ ಇವಾಗ ಪಾಠ ಹೇಳ್ಕೊಡ್ತಾರೆ ನಿಮ್ಮ ಹಾಸಿನಲ್ಲೂ ಇದ್ದಾರೆ ಇನ್ನೂ ಕೂಡ ಕೊರತೆ ಇದೆ ನಾನು ಇಲ್ಲ ಅಂತೇಳಿ ಇನ್ನೂ ತೊಗೊಳ್ತೀನಿ ಈಗ ಐದು ಸಾವಿರ ಮೊನ್ನೆ ಗುಲ್ಬರ್ಗದಲ್ಲಿ ಏನು ಕಲಬುರಗಿಯಲ್ಲಿ ನಾವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ ಐದು ಸಾವಿರಕ್ಕೆ ಸಾಂಕ್ಷನ್ ಆಯಿತು ಸ್ಯಾಂಕ್ಷನ್ ಪ್ರಶ್ನೆ ಅಲ್ಲ ಹೇಗಿದ್ರು ಅಲ್ಲಿ ಇದಿದೆ ಏಯ್ಟಿ ಪರ್ಸೆಂಟ್ ಈ ವರ್ಷನೇ ನಾವು ಏನು ಅವ್ರನ್ನ ಕೆಲಸಕ್ಕೆ ತಗೋಬೇಕು ಅಂತ ಹೇಳಿ ಈಗ ಮಾಡಲಿ ತಗೊಳ್ಳಿ ಇನ್ನೂ ನಾಲ್ಕು ವರ್ಷ ಐತೆ ಮಾಡ್ಕೊಂಡು ಕೂತ್ಕೊಳ್ಳಿ ಕೆಲಸ ಇಲ್ಲ ಅವರಿಗೆ ಅದಕ್ಕೆ ಈ ಕೆಲಸ ಮಾಡಿದಕ್ಕೆ ಅರವತ್ತೇಳಕ್ಕೆ ಬಂದು ಕುತ್ಕೊಂಡಿದ್ದು ಅವ್ರ ಜೊತೆ ಇನ್ನೊಬ್ರು ಸೇರ್ಕೊಂಡಾರೆ ಅದ್ರ ಬಗ್ಗೆ ನಾನು ಹೇಳೋಕ್ಕೋಗೋಲ್ಲ ಯಾಕಂದರೆ ಲೆಕ್ಕ ಹೇಳೋದಕ್ಕೆ ಹೋಗೋದಿಲ್ಲ ಅಲ್ಲ ಇಲ್ಲೇ ನೀವು ಇರೋದ್ರಿಂದ ಸಿ ಇನ್ವೆಸ್ಟಿಗೇಷನ್ ಆಫೀಸರ್ಸಿಗೆ ನಾನು ಅದನ್ನ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ ಕಾನೂನಿದೆ ಕಾನೂನು ರೀತಿಯಲ್ಲಿ ಆಗಲಿ ಕಾನೂನಲ್ಲಿ ಒಳ್ಳೆ ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಗೆದ್ದು ಬರ್ತಾರೆ ಅಂತ